ಪುಸ್ತಕ ಯಾರು ಬೇಕಾದ್ರೂ ಬರೀಬಹುದು, ಆದರೆ ಅದನ್ನ ಬದುಕಿನಲ್ಲಿ ಅಳವಡಿಸಿಕೊಳ್ಳೋದು, ಆ ತತ್ವಗಳನ್ನ, ಆ ಒಂದು ಸಿದ್ಧಾಂತಗಳನ್ನ ಬದುಕಿನಲ್ಲಿ ಹರಿದು ಬರುವಂತೆ ಮಾಡಿಕೊಳ್ಳುವಂಥದ್ದು ಇದೆಯಲ್ಲ, ಇದು ಬಹಳ ಬಹಳ ಕಠಿಣ ಮತ್ತು ಅತ್ಯಂತ ಅಪರೂಪ. ಅಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರ ಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಸರ್ವೇಭ್ಯೋ ನಮಃ. ತುಂಬ ವಿಶಿಷ್ಟವಾದಂತಹ ಒಂದು ಭಾವ ನೆಲೆಗೆ ನನ್ನನ್ನು ತೆಗೆದುಕೊಂಡು ಹೋಗಿರುವಂಥ ಅಪರೂಪದ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇರುವಂತಹ ಸಂತಸ ನಿಮ್ಮೆಲ್ಲರೊಡನೆ ಹಂಚಿಕೊಳ್ಳೋದಕ್ಕೂ ಕೂಡ ನನಗೆ ಒಂದು ಅವಕಾಶ ಸಿಕ್ಕಿರೋದು ನನ್ನ ಸೌಭಾಗ್ಯ ಅಂತ ಭಾವಿಸ್ಕೊಳ್ತೇನೆ. ವಿನಯ, ಸರಳತೆ, ಸಜ್ಜನಿಕೆ, ಸಹೃದಯತೆ, ಹಾಗೆ ಸ ಸ ಸ ಎಷ್ಟಿದೆಯೋ ಅಷ್ಟನ್ನು ಸೇರಿಸಿ ಅದರ ಸಾಕಾರವಾದಂತಹ ಮೂರ್ತಿ ಸ್ವರೂಪರಾದಂತಹ ಸಿರಿಮೂರ್ತಿಯವರಿಗೆ ಎಲ್ಲರ ಅಭಿನಂದನೆಯನ್ನು ಮೊಟ್ಟ ಮೊದಲು ಸಲ್ಲಿಸೋಣ. ನನಗೆ ಸಿರಿಮೂರ್ತಿಯವರನ್ನ ಕಂಡಾಗಲೆಲ್ಲ, ಇವತ್ತಿನ ನಿನ್ನೆಯ ಪರಿಚಯ ಇದಲ್ಲ, ಹಲವಾರು ದಶಕಗಳದ್ದು, ಕಂಡಾಗಲೆಲ್ಲ ನನಗೆ ಅಸೂಯೆ, ಹೇಗೆ ಹೀಗಿರೋದಕ್ಕೆ ಸಾಧ್ಯ? ಇದು ಕೇವಲ ದೈಹಿಕವಾದಂತಹ ಅವರ ಲವಲವಿಕೆಯ ಸಿರಿ ಸಿರಿ ಮೊಗದ ಒಂದು ಪ್ರಭಾವದಿಂದ ಆಡುವ ಮಾತಲ್ಲ, ಅವರ ಬದುಕು, ಅವರು ನಡೆದುಕೊಳ್ತಾ ಇರುವಂತಹ ರೀತಿ. ಪುಸ್ತಕ ಯಾರು ಬೇಕಾದ್ರೂ ಬರೀಬಹುದು, ಆದರೆ ಅದನ್ನ ಬದುಕಿನಲ್ಲಿ ಅಳವಡಿಸಿಕೊಳ್ಳೋದು, ಆ ತತ್ವಗಳನ್ನ, ಆ ಒಂದು ಸಿದ್ಧಾಂತಗಳನ್ನ ಬದುಕಿನಲ್ಲಿ ಹರಿದು ಬರುವಂತೆ ಮಾಡಿಕೊಳ್ಳುವಂಥದ್ದು ಇದೆಯಲ್ಲ, ಇದು ಬಹಳ ಬಹಳ ಕಠಿಣ ಮತ್ತು ಅತ್ಯಂತ ಅಪರೂಪದ್ದು. ಅದನ್ನ ಸಾಧಿಸಿರುವ ಅತ್ಯಂತ ವಿರಳ ಮಹಿಳೆಯರಲ್ಲಿ ಸಿರಿಮೂರ್ತಿಯವರನ್ನ ನಾನು ಕಾಣ್ತೇನೆ. ಅವರ ಸಂಸಾರವನ್ನ ತಾವೆಲ್ಲ ನೋಡಿದಿರಿ ಈಗಿನ್ನೂ ಕೂಡ. ಇಲ್ಲಿ ಅವರ ಆದರ್ಶ ಬಹುಶಃ ಶ್ರೀ ಗೌರಿ, ಈ ಪುಸ್ತಕದ ಒಂದು ಅಜ್ಜಿ ಪಾತ್ರ. ಹಾಗಾಗಿ ಇವರು ಎಲ್ಲರ ಆದರ್ಶ. ಆ ಶ್ರೀ ಗೌರಿಯ ಆದರ್ಶವನ್ನ ಎಷ್ಟು ಚೆನ್ನಾಗಿ ಅವರು ಪಾಲಿಸ್ತಾ ಇದ್ದಾರೆ. ಒಂದು ಕುಟುಂಬದ ಕಟ್ಟೋಣದಲ್ಲಿ ಒಂದು ಹಿರಿಯ ಮಹಿಳೆಯ ಪಾತ್ರ ಏನಿರುತ್ತೆ ಎನ್ನುವುದನ್ನ ನಿದರ್ಶನ ರೂಪವಾಗಿ ತೋರಿಸಿರುವಂಥವ್ರು ಸಿರಿಮೂರ್ತಿಯವರು. ಈ ಪುಸ್ತಕವನ್ನ ನಾನು ಕೂಡ ಓದಿದ್ದೇನೆ. ಅದರ ಬಗ್ಗೆ ನಾನು ಹೆಚ್ಚಿಗೆ ಏನೂ ಹೇಳಬೇಕಾಗಿಲ್ಲ, ಉಳಿಸಿಯೇ ಇಲ್ಲ. ಇಬ್ಬರು ಕೂಡ ಮಹನೀಯರು, ಗಣೇಶಯ್ಯನವರಾಗ್ಲಿ ಕೊರ್ಗಿಯವರಾಗ್ಲಿ. ತುಂಬಾ ಸೂಕ್ಷ್ಮವಾಗಿ ಕೊರ್ಗಿಯವರು ಹೇಳಿದ್ರು, ಅಧ್ಯಕ್ಷರು ಹೇಗಿರ್ಬೇಕೋ ಹಾಗಿರ್ಬೇಕು ಅವರು ಅಂತ. ಅಕ್ಷ್ಣೋಹ ಅಧಿ, ಸಾಕ್ಷಿಯಾಗಿ ಇಲ್ಲಿ ನಡೆದದ್ದನ್ನೆಲ್ಲ ಗಮನಿಸಿ ಒಳಗೆ ಸಂತೋಷಪಟ್ಟರು, ಅದನ್ನು ತೋರಿಸಿಕೊಳ್ಳದೆ ಮೌನದಿಂದ ಇದ್ದರೆ ಮರ್ಯಾದೆ ಅನ್ನುವ ಮಾತನ್ನ ಅವರು ಬಹಳ ಸೂಚ್ಯವಾಗಿ ತಿಳಿಸಿಕೊಟ್ರು. ಅದನ್ನು ಒಂದಷ್ಟರ ಮಟ್ಟಿಗೆ ಖಂಡಿತ ಪಾಲಿಸ್ತೇನೆ. ನಾನು ಹೇಳಿದ್ದು ಅನಕ್ಷರಸ್ಥೆ ಅಲ್ಲ, ಅವರು ಸ್ವಲ್ಪ ಅವರು ಏನು ಹೇಳಬೇಕು, ಶಬ್ದ ಗಾರುಡಿಗ. ಆ ಪದಗಳನ್ನ ಅವರಿಗೆ ಅವರ ಬೇಕಾದ ರೀತಿಯಲ್ಲಿ ಅನ್ವಯಿಸುವುದಕ್ಕೆ, ಅರ್ಥೈಸುವುದಕ್ಕೆ ಅವರಿಗಿರುವಷ್ಟು ಶಕ್ತಿ ಬೇರೆ ಯಾರಿಗೂ ಇಲ್ಲ ಅಂತ ನಾನು ಬೇಕಾದ್ರೆ ನಿಖರವಾಗಿ ಹೇಳಬಲ್ಲೆ. ನಾನು ಹೇಳಿದ್ದು ಅದಕ್ಷರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಸಿರಿಮೂರ್ತಿ ಅಂತ. ಅವರು ಅದನ್ನ ಅನಕ್ಷರಸ್ಥರು ಅಂತ ಕೇಳಿಕೊಂಡಿದ್ದಾರೆ. ಇರಲಿ, ಪರವಾಗಿಲ್ಲ. ಅವರ ಒಂದು ವ್ಯಾಖ್ಯಾನವನ್ನ ದೊಡ್ಡವರು ಇಲ್ಲ, ವ್ಯಾಖ್ಯಾನಕಾರರಿಂದಲೇ ದೊಡ್ಡವರಾಗೋದು. ಕಾಳಿದಾಸನು ಕೂಡ ಮಲ್ಲಿನಾಥನಿಂದ ಹೆಚ್ಚು ಪ್ರಚಾರಕ್ಕೆ ಬಂದವನು. ಹಾಗಾಗಿ ವ್ಯಾಖ್ಯಾನ ಯಾವಾಗ್ಲೂ ಬರಹಗಾರರಿಗಿಂತ ಅಥವಾ ಕರ್ತೃಗಳಿಗಿಂತ ದೊಡ್ಡದಾಗಿರುತ್ತೆ. ಅವರ ಒಂದು ಕನ್ನಡಿಯಲ್ಲಿ ಇದನ್ನ ನಾವು ಬಿಂಬವನ್ನ ಹಿಡಿತೇವೆ. ಆ ದೃಷ್ಟಿಯಿಂದ ಪರವಾಗಿಲ್ಲ, ನನ್ನನ್ನೇನೋ ದೊಡ್ಡ ನೆಲೆಯಲ್ಲಿ ನಿಲ್ಲಿಸಿದ್ದಾರೆ ಕೊರ್ಗಿಯವರು, ಧನ್ಯವಾದಗಳು. ಶ್ರೀಮೂರ್ತಿಯವರ ಈ ಒಂದು ಕಾದಂಬರಿಯನ್ನ ನಾನು ಓದಾಗ ನನಗೆ ಅನಿಸಿದ ಭಾವನೆಯನ್ನ ಚಿಕ್ಕದಾಗಿ ಹೇಳಬೇಕು ಅಂದ್ರೆ, ಕಾಲ ಹರಿದಿದೆ. ಕಾಲದ ಹರಿವಿನಲ್ಲಿ ಯಾರ ಯಾರ ಭಾವದ ನೆಲೆಗಳಲ್ಲಿ ಏನು ಏನು ತಾಕಲಾಟಗಳು, ಅಲ್ಲಟ ಪಲ್ಲಟಗಳು ಅಥವಾ ಸಮ ವಿಷಮ ಪರಿಸ್ಥಿತಿಗಳು ಏನು ಬರುತ್ತೆ, ಅದು ಕಾಲ ಅದನ್ನ ನುಂಗಿ ನೊಣೆದು ನೀರು ಕುಡಿದು ಬಿಡುತ್ತೆ. ಕಡೆಗೆ ನಿಲ್ಲುವುದು ಕಾಲದ ಒಂದು ಇತ್ಯರ್ಥ. ಹಾಗಾಗಿ ಅದನ್ನ ಎಲ್ಲರೂ ಒಪ್ಪಿಕೊಳ್ಳುವ ಒಂದು ಅನಿವಾರ್ಯತೆ ಇರುವುದನ್ನ ಮಾತ್ರ ಸೂಚಿಸುತ್ತೆ ಈ ಕಾದಂಬರಿ ಅಂತ ಹೇಳ್ತೇನೆ. ಇದು ಎಲ್ಲರೂ ಕೂಡ ಗಮನಿಸಬೇಕಾದದ್ದು. ಆ ಅಜ್ಜ ಅಜ್ಜಿ ಒಪ್ಪಿಕೊಂಡ್ರು ಎಲ್ಲವನ್ನು ಒಂದು ನಿಷ್ಕಾಮ ಕರ್ಮದ ದೃಷ್ಟಿಯಿಂದ ಭಗವದ್ಗೀತಾ ವಾಕ್ಯವನ್ನೇ ಅವರು ಜೀವನದಲ್ಲಿ ಅನುಷ್ಠಾನ ರೂಪವಾಗಿ ತಂದುಕೊಂಡ್ರು. ಎಲ್ಲೂ ಗಲಾಟೆ, ಗಲಭೆ, ಜಗಳ, ಗೊಂದಲವನ್ನ ತಂದುಕೊಳ್ಳಿಲ್ಲ. ನೆಮ್ಮದಿಯ ಒಂದು ಬದುಕನ್ನ ನಿರ್ಲಿಪ್ತ ಒಂದು ಸ್ಥಿತಿಯಲ್ಲಿ ಅವರು ಅದನ್ನ ನಡೆಸಿದ್ರು ಅನ್ನುವುದು ದೊಡ್ಡದಾಯಿತೆ. ಅಥವಾ ತಪ್ಪುವುದು ಸಹಜ. ಯಾರ್ಯಾರು ಎಷ್ಟೆಷ್ಟು ಎಡವುತ್ತಾರೆ ಬದುಕಲ್ಲಿ, ಆ ಎಡವಿ ಬಿದ್ದು ಆದರೆ ಪದಕುಸಿಯ ನೆಲವಿಹುದು ಮಂಕುತಿಮ್ಮ ಅಂದ ಹಾಗೆ ಮತ್ತೆ ಅಲ್ಲಿಂದ ಮೇಲೆ ಏಳುವುದು ಒಂದಿದೆಯಲ್ಲ, ಇದು ದೊಡ್ಡದ. ಹಾಗೆ ಬಿದ್ದವರನ್ನ ಮತ್ತೆ ಏಳುವ ಪ್ರಯತ್ನದಲ್ಲಿರುವವರನ್ನ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ಪರವಾಗಿಲ್ಲ ಅಂತ ಹೇಳಿ ಅದನ್ನ ಕ್ಷಮೆ ಎನ್ನುವ ದೊಡ್ಡ ಪದವನ್ನ ಬಳಸಬಹುದಾ ಇಲ್ವಾ ಅನ್ನೋದು ಕೂಡ ನನಗೆ ಸಂದಿಗ್ಧವಾಗಿದೆ. ಇದು ಆಗುವಂಥದ್ದೇ ಅನ್ನುವುದನ್ನ ಕೊನೆಗೆ ಒಪ್ಪಿಕೊಳ್ಳುವಂತಹ ಗುಣ ಇದೆಯಲ್ಲ, ಅದು ದೊಡ್ಡದೇ.
ಅಥವಾ ಆಯಾ ಕಾಲಕ್ಕೆ ವಿಪರೀತ ವಿಚಿತ್ರ ಅನ್ನುವಂಥದ್ದನ್ನ ಅಳವಡಿಸಿಕೊಳ್ಳೋದ್ರಲ್ಲಿ ಒಂದು ಸರಳತೆ ಸಹಜತೆಯನ್ನ ತೋರಿಸುವುದಿದೆಯಲ್ಲ, ಇದು ದೊಡ್ಡದೇ. ಇಲ್ಲಿ ನೋ ಜಡ್ಜ್ಮೆಂಟ್, ನೋ ಜಡ್ಜ್ಮೆಂಟ್. ಇದನ್ನ ಯಾರಾದ್ರೂ ನಾವು ಜಡ್ಜ್ ಮಾಡಿದ್ರೆ ಇದರಲ್ಲಿರುವ ಪಾತ್ರಗಳಲ್ಲಿ ಮುಖ್ಯವಾಗಿ ಆರು ಪಾತ್ರಗಳಿವೆ ಇಲ್ಲಿ: ರಘುನಂದನ, ಶ್ರೀಗೌರಿ, ಭರತ ಮತ್ತು ಶಾಂತಳೆ, ಕೊಡೆಗೆ ಅಶ್ವಿನ್. ಅದೇ ಅವ್ರು ಹೇಳಿದ ಹಾಗೆ ಅವ್ರನ್ನ ಹೀರೋ ಅಂತ ಬೇಕಾದ್ರೂ ಮಾಡ್ಕೊಳ್ಳಿ, ಏನ್ ಬೇಕಾದ್ರೂ ಅಂದುಕೊಳ್ಳಿ, ಮತ್ತೆ ಮೆರೀನಾ. ಈ ಮುಖ್ಯ ಆರು ಪಾತ್ರಗಳು ಸುತ್ತ ಒಂದ್ ಎರಡ್ ನಾಲ್ಕೇ ಪಾತ್ರಗಳನ್ನ ಇಟ್ಕೊಂಡಿದ್ದಾರೆ. ಬಹಳ ಚದುರೆ ಅವರು. ಯಾಕೆಂದ್ರೆ ಪಾತ್ರಗಳು ಹೆಚ್ಚಾದಷ್ಟುವೇ ನಮ್ಮ ಚಿತ್ತ ಛಿದ್ ಛಿದ್ರ ಛಿದ್ರವಾಗಿ ಚದುರಿ ಹೋಗ್ಬಿಡುತ್ತೆ, ಅಲ್ಲಿ ಫೋಕಸ್ ಇರೋದಿಲ್ಲ. ಏನನ್ನ ಹೇಳಕ್ ಹೊರಟಿದ್ದಾರೆ ಅದು ನಮ್ಮನ್ನ ಮುಟ್ಟುವಲ್ಲಿ ವಿಫಲವಾಗುವಂಥದ್ದೇ ಸಾಧ್ಯತೆ ಹೆಚ್ಚು. ಆದರೆ ಸಿರಿಮೂರ್ತಿಯವರ ದೃಷ್ಟಿ ನೆಟ್ಟ ದೃಷ್ಟಿ, ಅವರಿಗೆ ಎಲ್ಲೂ ಗೊಂದಲ ಇಲ್ಲ. ಅವರಿಗೆ ಏನನ್ನ ಮುಟ್ಟಿಸಬೇಕು ಅಂತಿದೆಯೋ ಅದರಲ್ಲಿ ತುಂಬಾ ನಿಷ್ಕೃಷ್ಟತೆ ಇದೆ, ಅದರಲ್ಲಿ ಅವರಿಗೆ ಸಂದಿಗ್ಧತೆ ಇಲ್ಲವೇ ಇಲ್ಲ. ಏನನ್ನ ಹೇಳಬೇಕು ಅನ್ನೋದು ಅದು ಗೊತ್ತಿದೆ. ಭಾವನೆಲೆ ಆ ಅಜ್ಜ ಅಜ್ಜಿಯರು ವಾಸಿಸುವ ಮನೆ, ಅಲ್ಲಿ ಈ ಇಡೀ ಕಾದಂಬರಿಯ ಏನೇನು ತಾಕಲಾಟಗಳ ಭಾವಗಳ ಒಂದು ವ್ಯತ್ಯಾಸಗಳು ಏನೇನಾಗತ್ತೆ ಕೊಟ್ಟ ಕೊನೆಯಲ್ಲಿ ಅಲ್ಲಿ ಬಂದು ಅದು ನೆಲೆಗೊಳ್ಳುತ್ತೆ. ನನ್ನ ಪ್ರಕಾರ ಭಾವಗಳೆಲ್ಲದರ ಅಂತಿಮ ನೆಲೆಯಾಗಿ ಸ್ಥಾಯಿ ಭಾವದಲ್ಲಿ ನಿಲ್ಲುವಂತ ಜಾಗ ಅದಾಗತ್ತೆ. ಅವರು ಪಾಲಿಸಿದ ಆದರ್ಶ ಎಲ್ಲರದು ಆಗಲಿ ಎನ್ನುವ ಆಶಯ ಸಿರಿಮೂರ್ತಿಯವರದು ಅನ್ನುವಂಥದ್ದನ್ನ ನಾನು ಅವರು ಹೇಳ್ಕೊಂಡ್ರು ಒಂದಷ್ಟರ ಮಟ್ಟಿಗೆ, ನಾನು ಗ್ರಹಿಸಿದ ರೀತಿಯಲ್ಲಿ ಅದನ್ನ ನಾನು ಹೇಳಿದ್ದೇನೆ. ಒಟ್ಟಲ್ಲಿ ಅವರ ದೃಷ್ಟಿ ಪರಿಣಾಮ ರಮಣೀಯತೆ, ಅಲ್ಲಿ ಕಡೆಗೆ ಏನನ್ನ ನಾನು ಮುಟ್ಟಿಸ್ಬೇಕು, ಕಡೆಗೆ ಎಲ್ಲರೂ ಏನನ್ನ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು. ಸುಖವಾದ ಬಾಳುವೆಗೆ ಕಲವು ಸಂಘೇ ಶಕ್ತಿ. ಕಲಿಯುಗದಲ್ಲಾಗಲಿ ಯಾವ ಕಾಲಕ್ಕೂ ಅಷ್ಟೇ, ಒಟ್ಟಿ ಒಟ್ಟು ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ. ಹಾಗಾಗಿ ಅವರ ಕುಟುಂಬವನ್ನ ಇವತ್ತು ನೋಡ್ತಾ ಇದ್ರೆ ಅದಕ್ಕೆ ಒಂದು ನಿದರ್ಶನವನ್ನ ಅವರು ನಿರ್ಮಿಸಿ ಬಿಟ್ಟಿದ್ದಾರಲ್ಲ. ಇನ್ನು ಅವರು ಏನು ಬರೆದಿದ್ದಾರೆ ಅದು ಇಲ್ಲಿ ಆತ್ಮಸಾತ್ತಾಗಿ ಕಾಣಿಸ್ತಾ ಇದೆಯಲ್ಲ ನಮ್ಮ ಕಣ್ಣಿಗೆ. ಇದಕ್ಕಾಗಿ ಅವರಿಗೆ ದೊಡ್ಡ ಒಂದು ಚಪ್ಪಾಳೆಯನ್ನ ಕೊಡ್ತೇನೆ. ಅವರು ಏನು ಬರೆದರೂ ಅದು ಪ್ರಾಮಾಣಿಕವಾಗಿದೆ. ಯಾಕೆಂದ್ರೆ ಅವರು ಅದನ್ನ ಬದುಕಿನಲ್ಲಿ ತಂದುಕೊಂಡು ಬಿಟ್ಟಿದ್ದಾರಲ್ಲ. ಯಾವುದು ಅನುಭವವನ್ನ ಮೀರಿ ಎಲ್ಲೋ ಯಾರೋ ಹೇಳಿದ್ದನ್ನ ಕೇಳಿಕೊಂಡು ಗಿಣಿಪಾಠವಾಗಿ ಪುನರುಚ್ಚಾರಗೊಳ್ಳುತ್ತೋ ಅದರಲ್ಲಿ ಸ್ವಾರಸ್ಯ ಸತ್ವ ಏನೂ ಇರೋದಿಲ್ಲ, ಅದರಲ್ಲಿ ನಿಜವಾಗಿ ಪರಿಣಾಮ ರಮಣೀಯತೆ ಇರುವುದಿಲ್ಲ. ಯಾವುದು ನನ್ನ ಅನುಭವದಲ್ಲಿ ಬಂದು, ಅಂದ್ರೆ ಇಲ್ಲಿಯ ಘಟನೆಗಳು ಅವರ ಅನುಭವಕ್ಕೆ ಬರಬೇಕಾಗಿಲ್ಲ, ಆ ಘಟನೆಗಳಲ್ಲಿ ಸುಳಿದಾಡುವ ಪಾತ್ರಗಳ ಒಳತೋಟಿಗಳು, ಅಂತರಂಗದವನ್ನ ಅವರು ಬಹಿರಂಗಗೊಳಿಸುವ ರೀತಿ ಇದೆಯಲ್ಲ, ಅದು ಅವರ ಅನುಭವದ ಮೂಸೆಯಲ್ಲಿ ಹೊಕ್ಕು ಪಕ್ವವಾಗಿ ಹೊರಗೆ ಬರುವಂಥ ವಿಚಾರ. ಅದು ನಾನು ಮೆಚ್ಚಿಕೊಳ್ಳುವಂಥದ್ದು. ಯಾವುದೋ ಹೊರಗಡೆ ಇರುವಂಥ ವಿಷಯವನ್ನ ಹೇಳಬಾರದು, ನನ್ನೊಳಗಿಂದ ಅದು ಹುಟ್ಟಬೇಕು. ಎಪ್ಪತ್ತೆಂಟು ಎಪ್ಪತ್ತೆಂಟು ಅಂತ ಹೇಳಿದ್ರು ಅಂತ ಹೇಳಬೇಡಿ ಎಂದೆ ನಾನು. ಅವರಿಗೆ ವಯಸ್ಸಾಗೋದಿಲ್ಲ, ಕೆಲವರಿಗೆ ವಯಸ್ಸಾಗೋದಿಲ್ಲ, ಅದು ನಿಜ. ಇಂಗ್ಲಿಷ್ನಲ್ಲಿ ಹೇಳ್ತಾರೆ, it's just a number, it's just a number ಅಂತ. ಕೆಲವರ ವಿಷಯದಲ್ಲಿ ಅದು ಅಕ್ಷರಶಃ ಸತ್ಯ. ಸಿರಿಮೂರ್ತಿಯವರ ವಿಷಯದಲ್ಲಿ ಅದು ಹೌದು. ತಾವು ಮತ್ತಷ್ಟು ಬರಿಬೇಕು, ಮತ್ತಷ್ಟು ತೊಡಗಿಕೊಳ್ಳಬೇಕು. ಯಾಕಂದ್ರೆ ನಿಮ್ಮ ಜೀವನೋತ್ಸಾಹ ಯಾವ ವಯಸ್ಸಿನಲ್ಲಿಯೂ ಕೂಡ ನೀವು ಆ ಅನಾರೋಗ್ಯದ ಏನನ್ನೇ ಕೂಡ ಮೀರಬಲ್ಲವರು, ಆ ಅದರ ಕಷ್ಟಗಳನ್ನು ಕೂಡ ಮೀರಬಲ್ಲವರು. ಅದಕ್ಕೆ ಒತ್ತಾಸೆಯಾಗಿ ಬಿ ನಿಲ್ಲಬಲ್ಲ ಕುಟುಂಬವನ್ನ ನೀವೇ ಕಟ್ಟಿಕೊಂಡಿದ್ದೀರಾ. ಅಂಥ ಕುಟುಂಬ ನಿಮ್ಮ ಸುತ್ತ ಇದೆ. ಇವತ್ತು ಒಬ್ಬೊಬ್ಬರು ಆರಂಭದಿಂದ ಈ ಕೊನೆಯವರೆಗೆ ಅವರ ಜೀವನದಲ್ಲಿ ಅವರ ಜೊತೆ ಜೊತೆಗೆ ಹೆಗಲೆಣೆಯಾಗಿ ನಿಂತು ಕೆಲಸ ಮಾಡ್ತಾ ಇರುವಂಥವ್ರನ್ನ ನೋಡಿದಾಗ ಎಷ್ಟು ಆನಂದ ಆಗತ್ತೆ. ನಮ್ಮ ದೇಶದ ಮೂಲ ಇರುವಂಥದ್ದೇ ಈ ಕುಟುಂಬ ಸಂಸ್ಕೃತಿಯಲ್ಲಿ. ಈ ಕುಟುಂಬ ಗಟ್ಟಿ ಆಯಿತು ಅಂತ ಹೇಳಿದ್ರೆ ರಾಷ್ಟ್ರ ಗಟ್ಟಿ ಆಗೋದ್ರಲ್ಲಿ ಸಂದೇಹವೇ ಇಲ್ಲ. ಇದರ ಕಡೆಗೆ ಎಲ್ಲರ ಗಮನ ಬರಲಿ ಎನ್ನುವುದು ಶ್ರೀಮೂರ್ತಿಯವರ ಒಂದು ದೃಷ್ಟಿಯಾಗಿದೆ. ಆ ಅವರ ಆ ನೆಟ್ಟ ದೃಷ್ಟಿ, ದಿಟ್ಟ ನೋಟವನ್ನ ನಾವು ಅನುಸರಿಸಿ ಅದನ್ನ ಪಾಲಿಸುವ ಪ್ರಯತ್ನವನ್ನ ಮಾಡೋಣ. ಅದಕ್ಕಾಗಿ ಮತ್ತೊಮ್ಮೆ ಅವರಿಗೆ ವಿಶೇಷವಾದ ಅಭಿನಂದನೆಗಳು. ತಾವಿಬ್ರು ಮಾತನಾಡದ ಮೇಲೆ ನನ್ನ ಅಭಕ ಭಾಷಿತ ಎಷ್ಟರ ಮಟ್ಟಿಗೆ ಏನು ಅನ್ನೋದನ್ನ ನಾನು ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ನನ್ನ ಭಾವನೆಗಳನ್ನ ಹೇಳಿದ್ದೇನೆ. ಇದು ಅಧ್ಯಕ್ಷೀಯ ನುಡಿಗಳು ಅಂತ ಯಾರು ಅಂದುಕೊಳ್ಬಾರದು. ಕೇವಲ ನನ್ನ ಅನಿಸಿಕೆಗಳನ್ನ ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಧನ್ಯವಾದಗಳು.